ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಇಪ್ಪತ್ತೆಂಟನೇ ತಾರೀಕು ನಮ್ಮ ಹುಕ್ಕೇರಿ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಈಗಾಗಲೇ ಘೋಷಣೆ ಆಗಿದೆ. ಆ ನಿಟ್ಟಿನ ವಿದ್ಯುತ್ ಸಂಘ ಪ್ರಚಾರ ನಿಮಿತ್ತವಾಗಿ ಇವತ್ತು ನನ್ನ ಜೊತೆ ಬಂದಂತ ನನ್ನ ಹಿರಿಯ ಸಹೋದರರು ಆದಂಥ ವಿನಯಗೌಡ ಪಾಟೀಲ್ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಇವತ್ತು ನನ್ನ ನಿಡಸೋಸಿ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಇಲ್ಲಿ ಸೇರಿದಂಥ ಯಾವತ್ತು ನಿಡಸೋಸಿ ಗ್ರಾಮದ ಎಲ್ಲ ಹಿರಿಯರೇ, ಯುವಕ ಮಿತ್ರರು, ಈಗಾಗಲೇ ಸಂಜೀವನಾಗಲಿ, ನಮ್ಮ ಇನ್ನೊಬ್ಬರು ಸಂತ ಸಂತೋಷನಾಗಲಿ ಮತ್ತು ಮಲ್ಲಣ್ಣ ಅವರು ವಿಸ್ತಾರವಾಗಿ ನಿಡಸೋಸಿ ಗ್ರಾಮದಲ್ಲಿ ಆದಂಥ ಡೆವಲಪ್ಮೆಂಟ್ಗಳ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸಿದ. ನಾನು ನೇರವಾಗಿ ಈ ಚುನಾವಣೆಗೆ ಬರ್ತೀನಿ. ಈಗ ಹುಕ್ಕೇರಿ ವಿದ್ಯುತ್ ಸಂಘ ಚುನಾವಣೆ ಯಾಕೆ ಆಗಾಗ್ತೈತಿ, ಕಾರಣೀಭೂತರು ಯಾರ ಪೈಲ ನಾವಂತ ತಿಳ್ಕೋಬೇಕು. ಮಾಜಿ ಸಂಸದರು ಏನೋ ಆವೇಶ ಕೊಟ್ಟು ನಮ್ಮ ಏಳು ಜನ ಸದಸ್ಯರನ್ನ ತಗೊಂಡು ಹೋಗಿ ಅವರ ಹೋಟೆಲ್ದಲ್ಲಿ ಇಡ್ಸ್ಕೊಂಡ್ರು, ಅವರ ಆದ ಕೆಲಸ ಮಾಡ್ರು. ಇಲ್ಲಿ ಯಾರೋ ಪಿ ಎಗಳು ಬಂದ ಎಮ್ ಡಿ ಕುರ್ಚಿ ಮೇಲೆ ಕೂತ ದರ್ಪಣ ಮೆರೆದ್ರು. ಎಲ್ಲಿ ವಿದ್ಯುತ್ ಸಂಘದ ಏನ್ ಹೇಳಾಕತ್ರು, ಮೂವತ್ತು ವರ್ಷದಾಗ ಏನ್ ಆಗಿಲ್ಲ, ಈ ಮೂರ್ ತಿಂಗಳದಾಗ ಮಾಡಿವತ್ತ ಹೇಳಿ. ಮೂವತ್ತು ವರ್ಷದಾಗೂ ನೀವು ಒಂದು ಫೋನ್ ಮಾಡಿದ್ರೆ ನಿಮ್ಗೆ ಟಿ ಸಿಗಳು ಬಂದು ಕೂತಾವೋ ಇಲ್ಲೋ, ಲೈನ್ ಮಳಿ ಭಾಳ ಆತು, ಲೈನ್ ವಂಕಾಗೈತಿ, ಬಂದ್ ಇಮಿಡಿಯೇಟ್ ಮಾಡಂದಾಗ ಆಗ್ಯಾವೋ ಇಲ್ಲೋ. ಇದು ಬಿಟ್ರೆ ಬ್ಯಾರೆದ ಏನ್ ಕೆಲಸ ಮಾಡ್ಯಾರ ಮೂರ್ ತಿಂಗಳದ? ಒಂದ್ ನಿರಂತರ ಜ್ಯೋತಿ, ತೋಟ್ಪಟ್ಟಿ ನಿರಂತರ ಜ್ಯೋತಿ ಒಂದ. ಮತ್ತೊಂದು ಸಂಸದರು ಹೇಳ್ತಾರ, ನಮ್ ನಿಪ್ಪಾನ್ಯಾಗ ನಾಲ್ಕು ವರ್ಷ ಮೊದ್ಲ ನಿರಂತರ ಜ್ಯೋತಿ ಆಗೈತಂತೆ. ಅದನ್ನ ಹೇಳ್ತೇನೆ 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 ತುಣಪ್ಪನ ಎಲ್ಲ ಡೇಟಾ ಹೇಳ್ತೇನೆ. ನಿಪ್ಪಾನ್ಯಾಗ ನಿರಂತರ ಜ್ಯೋತಿ ಐತಿ, ಹುಕ್ಕೇರ್ಯಾಗ ಇಲ್ಲ ಅಂತ ಹೇಳಿ ಅವ್ರು ಯಾರಿಗೆ ತಪ್ಪು ಕಲ್ಪನೆ ಕೊಡ್ತಾರ ಗೊತ್ತಿಲ್ಲ. ನೀವು ಓಟ್ ಹಾಕಿ ಮಾತ್ರ ಆರ್ಸಿರಿ ಅವ್ರು ಮರ್ತಾರ ಅದನ್ನ. ಈಗ ನೀವು ನೆನಪು ಮಾಡಿ ಕೊಡ್ಬೇಕಾಗೈತಿ. ಇಲ್ಲೂ ಕೂಡ ಹುಕ್ಕೇರ್ಯಾಗ ಪ್ರತಿಯೊಂದು ಗ್ರಾಮಕ್ಕೆ ನಿರಂತರ ಜ್ಯೋತಿ ಐತೆ. ಖರೆ ತೋಟಪಟ್ಟಿಗೆ ಇಡೀ ರಾಜ್ಯದಾಗ ಎಲ್ಲೂ ನಿರಂತರ ಜ್ಯೋತಿ ಇಲ್ಲ. ಯಾಕಂದ್ರೆ ಪಂಪ್ ಸೆಟ್ ಕರೆಂಟ್ ಫ್ರೀ ಇತ್ತು. ತೋಟಪಟ್ಟಿ ಮನಿಗೆ ಇದು ಕೊಟ್ರೆ ಫ್ರೀ ಬರಂಗಿಲ್ಲ. ಆ ನಿಟ್ಟಿಗೆ ಎಲ್ಲೂ ಆಗಿಲ್ಲ, ಇಡೀ ಕರ್ನಾಟಕ ರಾಜ್ಯದಾಗ ಎಲ್ಲೂ ಆಗಿಲ್ಲ.
ಈಗ ಸರ್ಕಾರ ಎರಡ್ನೂರು ರೂಪಾಯಿ ಎರಡ್ನೂರು ಯೂನಿಟ್ ತನಕ ಏನು ಫ್ರೀ ವಿದ್ಯುತ್ ಕೊಡತ್ತಾರು, ಅದಕ್ಕೆ ಮತ್ತೆ ನಾವು ಫೈಲ್ ಪುಷ್ ಮಾಡೇವು. ಇಪ್ಪತ್ತೆರಡರಾಗ ಉಮೇಶ್ ಕತ್ತಿ ಅವ್ರು ಪೈಲಾ ಪ್ರಪೋಸಲ್ ಇದು ಕೊಟ್ಟಿರು. ಹದಿನಾರು ಸಾವಿರ ಮನಿಗಳು ಬರುವ ನಮ್ಮ ತೋಟಪಟ್ಟಿಗೆ ಬರುವಂತ ಹದಿನಾರು ಸಾವಿರ ಮನಿಗಳು ನಿರಂತರ ಜ್ಯೋತಿ ಕೊಡಬೇಕು. ಯಾಕಂದ್ರೆ ಇಡೀ ದೇಶದಾಗ ಒಂದ ಕೋಆಪರೇಟಿವ್ ಸಂಘ ಯಾವ್ದ್ರ ಇದ್ರ, ಎಲೆಕ್ಟ್ರಿಕ್ ಸಂಘ ಯಾವ್ದ್ರ ಇದ್ರ ಅದ್ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘ. ಅವಾಗ ಪ್ರಪೋಸಲ್ ಕಳ್ಸಿತ್ತು, ಅವಾಗ ರಿಜೆಕ್ಟ್ ಆದ ಕಾರಣ ಅಂದ್ರೆ ಇಷ್ಟ, ತೋಟಪಟ್ಟಿಗೆ ಮೋಟರ್ ಕರೆಂಟ್ ಫ್ರೀ ಇತ್ತು, ಮನಿಗೆ ಫ್ರೀ ಇದ್ದಿರ್ಕಿಲ್ಲ, ಅದಕ್ಕೆ ರಿಜೆಕ್ಟ್ ಆಗಿತ್ತು. ಈಗ ಫ್ರೀ ಮಾಡ್ಯಾರು ಎರಡ್ನೂರು ಯೂನಿಟ್ ತಗ, ಅದನ್ನ ಹೇಳಿ ನಾವು ಪುಷ್ ಮಾಡತ್ತೀವಿ. ಇದಲ್ಲದೆ ಮೊನ್ನೆ ಒಂದ್ ಎರಡ್ ಕಡೆ ನಾಟಕ ಮಾಡ್ರು, ನಮ್ಮ ತೋಟಪಟ್ಟಿಗೆ ಕರೆಂಟ್ ಕೊಟ್ಟೇವತ್ತೆ. ಹೆಂಗ್ ಕೊಟ್ರು? ರೈತರ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು, ಪಂಚಾಯತಿ ಇಸ್ಕ್ರೋ ಅಕೌಂಟ್ದಿಂದ ಬಿಲ್ಗಳು ಪಾವತಿ ಮಾಡಿ ಅರ್ಧ ಅದನ್ನ ಕೊಟ್ರು. ವಿದ್ಯುತ್ ಸಂಘ ಕಡೆಯಿಂದ ಅಂದ್ರೆ ಏನ್ ಪಂಚಾಯತಿ ರೊಕ್ಕ ಕೊಟ್ಟಿದೆ ಅದನ್ನ ವಿದ್ಯುತ್ ಸಂಘ ರೊಕ್ಕ ತೋರ್ಸಿರು. ರೈತರ ಕಡೆ ಅರ್ಧ ರೊಕ್ಕ ತಗೊಂಡ ತೋಟಪಟ್ಟಿ ಕರೆಂಟ್ ಕೊಟ್ರು. ಇದೇನ್ ಸಾಧನೆ? ರೈತಗೆ ಹೊರೆ ಹಾಕೋದಿತ್ತ ನಾವು ಅವಾಗ ಮಾಡಿ ಹೋಗೋದಿತ್ತಲ್ಲ. ನಮ್ಮ ರೈತರಿಗೆ ವಜ್ಜೆ ಆಗ್ಬಾರ್ದಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳ್ಸೇವು. ಹೋದ ಎಲೆಕ್ಷನ್ದಾಗುನ ಹೇಳೇನ್ ನಿಮಗೆ, ಎಮ್ ಎಲ್ ಎಲೆಕ್ಷನ್ದಾಗ ಬಂದಾಗ ಈ ಮಾತು ಹೇಳಿನಿ ನಾನು. ನಲವತ್ನಾಲ್ಕು ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗೈತಿ. ಸರ್ಕಾರ ಮಂಜೂರಾತಿ ಕೊಟ್ಟ ಮೇಲೆ ತೋಟಪಟ್ಟಿಗೆ ನಾವು ನಿರಂತರ ಜ್ಯೋತಿ ಕೊಡ್ತೇವೆ ಅಂತ ಅವತ್ತಿಂದ ಹೇಳ್ಕೋತ ಬಂದೆವು, ಈಗೂ ಅದ್ ಮಾಡ್ತೇವೆ ಅಂತನ ಹೇಳ್ತೀವಿ. ನಮ್ಮ ರೈತರಿಗೆ ವಜ್ಜೆ ಮಾಡಿ ನಾವು ಅಂತ ಯಾವ ಕೆಲಸ ಮಾಡಂಗಿಲ್ಲ. ಈಗ ಪಂಚಾಯತಿ ಇಸ್ಕ್ರೋ ಅಕೌಂಟ್ ಎಲ್ಲ ರೊಕ್ಕ ಖಾಲಿ ಮಾಡ್ಯಾರಲ್ರಿ ದುಂಡಪ್ಪನ, ಇದು ನೀವೆಲ್ಲ ವಿಚಾರ ಮಾಡ್ಕೋಬೇಕು. ಹ್ಮ್ ಬಿಲ್ ಮಗ ರೊಕ್ಕ ಇಲ್ಲ ಪಂಚಾಯತಿ ಹೇಳತ್ತಾರ ನೋಡ್ರಿ. ಇಂಥ ಪರಿಸ್ಥಿತಿ ಮಾಡಿ ಬರೇ ಶೋ ಮಂದಿಗೆ ಹುಚ್ಚು ಮಾಡೋದು ಒಂದ್ ಕಲಾ ಐತ ಅವ್ರ ಕಡೆ. ಅದ್ರೊಳಗೆ ನಾವು ನೀವು ಬೀಳೋದ್ ಬೇಡ. ಅವ್ರ ಕಲಾಕಾರ ಇರ್ಲಿ, ನಾವು ನಿಮ್ ಮನ್ಯಾಗ ಹೊಕ್ಕೋದ್ ಕೊಡುವುದಿಲ್ಲ. ಇದ್ ನಾವು ನೀವು ನಿರ್ಣಯ ಮಾಡಿದ್ವು ಅಂದ್ರೆ ಯಾರೂ ಬರಾಕ್ ಸಾಧ್ಯ ಇಲ್ಲ. ಇದು ಎದಕ್ಕಾಗತೈತಿ? ಮೂರು ವರ್ಷದಿಂದ ನಾ ನಮ್ಮ ತಂದೆ ಹಾಗೂ ನಮ್ಮ ಭಾಗದ ಒಬ್ಬ ಧೀಮಂತ ನಾಯಕರಂತ ಉಮೇಶ್ ಕತ್ತಿ ನಾವು ನೀವೆಲ್ಲರೂ ಕೂಡಿ ಕಳ್ಕೊಂಡು ಅದಕ್ಕೆ ಸ್ವಲ್ಪ ಮಂದಿ ಕಣ್ಣು ದೊಡ್ಡ ಆಗ್ಯಾವು. ನಾವು ನೀವೆಲ್ಲ ಒಂದು ನಿರ್ಣಯ ಮಾಡ್ಬೇಕಾಗೈತಿ. ಯಾರಿಗೂ ನಮ್ಮ ಕ್ಷೇತ್ರದಾಗ ಬರಾಕ್ ಕೊಡಂಗಿಲ್ಲ ಅಂತ ನಿರ್ಣಯ ಮಾಡ್ರೆ ಯಾರು ಕೂಡ ನಮ್ಮ ಸಂಘ ಸಂಸ್ಥೆಗಳ ನೋಡಂಗಿಲ್ಲ, ಬರಂಗೂ ಇಲ್ಲ. ಈ ಬರೋ ಚುನಾವಣೆಯಲ್ಲಿ ಇದೇ ತಾನೇ ಸಂಜೀವನ ಹೇಳ್ದಂಗೆ ಒಂಬತ್ನೂರ ಮತದಾರ ಆಗ್ತಾರ ನಮ್ಮ ಆ ನಿಡಸೋಸಿ ಗ್ರಾಮದಿಂದ. ಅದಕ್ಕೆ ತಾವೆಲ್ಲರೂ ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿ ನಡೆದಂತ ಘಟನೆಗಳು ಇದೇ ಹೇಳ್ರು. ಪಿ ಕೆ ಪಿ ಎಸ್ ಸಲುವಾಗಿ ಏನೇನು ದುಂಬಡಿಗಳು ಅದು ಇವು ಯಾವಾಗ ನೀವು ಹುಕ್ಕೇರಿಯಾಗ ನೋಡ್ರಿಕಿಲ್ಲ, ಎಲ್ಲ ಶಾಂತ ರೀತಿಯಿಂದ ಚುನಾವಣೆ ಚುನಾವಣೆ ಆಗಿಲ್ಲ ಮೂವತ್ತು ವರ್ಷ, ವಿದ್ಯುತ್ ಸಂಘದ ಹದಿನೈದು ಇಪ್ಪತ್ತು ವರ್ಷದ ಆಗಿಲ್ಲ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನೋಡೇ ಇಲ್ಲ ನಾವು. ನಾ ಅಂತೂ ನೋಡಿಲ್ಲ, ನಾನು ನಲ್ವತ್ತೆರಡು ವಯಸ್ಸು ನನಗೆ ನಾನು ನೋಡಿಲ್ಲ.
ಇಂಥತ್ರೊಳಗೆ ನಾವು ಹಿಂಗ ಸಂಬಂಧ ಇಟ್ಕೊಂಡು ಬೆಳ್ಕೋತ ಬಂದೆವು. ಇದನ್ನ ಎಲ್ಲ ನೀವು ಪ್ರತಿಯೊಂದು ಮನೆಗೆ ಹೋಗಿ ಪ್ರತಿಯೊಬ್ಬ ಮತದಾರಗ ತಿಳಿಸಿದಾದ್ರೆ ಮತ್ತೊಮ್ಮೆ ವಿದ್ಯುತ್ ಸಂಘ ಎ ಬಿ ಪಾಟೀಲ್ ಅಂಕಲ್ ಹಾಗೂ ಕತ್ತಿಯವರ ಗುಂಪಕ್ಕೆ ಸೇರ್ತತಿ. ಮತ್ತೆ ಹೆಂಗ ಹಳಿದ ಹೆಂಗಿತ್ತು ಆ ರೀತಿಯಿಂದ ಒಳ್ಳೆ ರೀತಿಯಿಂದ ತಮ್ಮ ಎಲ್ಲಾ ಬೇಡಿಕೆಗಳನ್ನ ಪೂರ್ಣ ಮಾಡೋ ಜವಾಬ್ದಾರಿ ನಾವಿಬ್ರು ಹೊತ್ಕೋತೀವಿ ಅಂತ ಹೇಳಿ ಮತ್ತೊಮ್ಮೆ ನಿನ್ನೆ ಸಾಯಂಕಾಲ ತಿಳಿಸಿದ್ಕ ಇವತ್ತು ಕಮ್ಮಿ ಕಮ್ಮಿ ಒಂದ್ ಮುನ್ನೂರ್ ನಾಲ್ಕುನೂರು ಜನ ನೀವು ಸೇರ್ಸಿದ್ರಿ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಬೇಕಾದ್ರೆ ಗಿಡಕ್ಕೆ ಹೋಗ್ಬೇಕು, ಹುಲ್ಲು ಹಾಕೊಳ್ಳೋಕ ಇಲ್ಲಪ್ಪ ಶರಣ ಆಗ್ಬೇಕು, ಶರಣ ಆಗ್ಬೇಕು, ಗಿಡಕ್ಕೆ ಹೋಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ನೇತಾಗಳು ಸರಿ ಹೋಗುದಿಲ್ಲ. ಈಗ ನಮ್ಮಲ್ಲಿ ಏನ್ ಒಡಕ್ ಬಂದಿಲ್ಲ, ಕತ್ತಿ ಕುಟುಂಬ ಮತ್ತು ಎವಿ ಪಾಟೀಲ್ ಕುಟುಂಬ ಒಡಕ್ ಬಂದಲ್ಲಿ ಜನ ನಿರಾಶವಾದ ಆಗ್ಬಿಟ್ರು. ಎತ್ತು ಹೋಗಕ್ ಆಗಿಲ್ಲ. ಎಷ್ಟೋ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಇಪ್ಪತ್ತು ವರ್ಷ ಸಾಕಷ್ಟು ತ್ರಾಸಾಗಿ ಹೋಗಿದೆ. ಎಲ್ಲ ಶೋಷಣೆ ಮಾಡ್ಕೊಂಡು ಹಂಗ ಬೈದೇವ ನಾವೆಲ್ಲ. ಅದಕ್ಕೆ ಎಲ್ಲಾರು ಒಂದು ನಿಮ್ ಬೆನ್ನ ಅದಾರು. ನೀವೊಂದು ಆತ್ಮ ಸಾಕ್ಷಿಯಾಗಿ ದೇವ್ರ ಸಾಕ್ಷಿಯಾಗಿ ಒಂದಾಗಿ ಒಂದ್ ಇಪ್ಪತ್ತು ವರ್ಷ ಹೋಗ್ಬಿಡ್ರಿ. ಎಷ್ಟು ಹೇಳಿ ನಾನು ಭಾಷಣ.